ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ಪ್ರಚಾರವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಕಳೆದ ಹತ್ತು ಹನ್ನೆರಡು ದಿನಗಳಿಂದ ಪ್ರತಿಯೊಂದು ತಾಲೂಕುಗಳಲ್ಲಿ ಪ್ರಚಾರ ಮಾಡಿಕೊಂಡು ನಾನು ಬರ್ತಾ ಇದ್ದೀನಿ. ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ. ಆ ಪ್ರತಿಕ್ರಿಯೆ ಏನು ಅಂದ್ರೆ ನರೇಂದ್ರ ಮೋದಿಜಿಯವರ ಮೇಲೆ ಒಂದು ದೊಡ್ಡ ಅಲೆ. ಇವತ್ತು ನರೇಂದ್ರ ಮೋದಿಜಿ ಅಂದ ತಕ್ಷಣ ಯುವಕರಲ್ಲಿ ಬಹಳಷ್ಟು ದೊಡ್ಡ ಬದಲಾವಣೆ, ಯುವಕರಲ್ಲಿ ಕುಣಿದು ಕುಪ್ಪಳಿಸಿ ಇವತ್ತು ಯುವಕರು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಈ ದೇಶವನ್ನು ಉಳಿಸ್ಕೋಬೇಕು. ಹಂಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನಂತ ಕಾರಣದಿಂದ ನರೇಂದ್ರ ಮೋದಿಜಿಯವರು ದೇಶದಲ್ಲಿ ನಾಲ್ಕು ನೂರು ಸ್ಥಾನಗಳು ಗೆಲ್ಲಿತಾ ಇದ್ದಾರ. ಅದ್ರ ಜೊತೆಯಲ್ಲಿ ರಾಮುಲು ಅವರು ಕೂಡ ballari ಜಿಲ್ಲೆಯಿಂದ ರಾಮುಲು ಅವರು ಕೂಡ ಗೆಲ್ಸ್ ಕಳಿಸ್ಬೇಕು ಅನ್ನಂತ ಕಾರಣದಿಂದ ಇವತ್ತು ಎಲ್ಲರೂ ಕೂಡ ಸಹಕಾರವನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ನಾನು ವಾತಾವರಣ ನೋಡ್ತಾ ಇದ್ದೆ. ಇವತ್ತು ಉದಾಹರಣೆಯಾಗಿ ಹೇಳ್ಬೇಕಾದ್ರೆ ಕಾಂಗ್ರೆಸ್ಸಿನ ನಾಯಕರು ಇವತ್ತು ಒಂದು ಕಡೆ ಉತ್ತರ ಪ್ರದೇಶದಲ್ಲಿ ಸೋನಿಯಾ ಗಾಂಧಿಯವರು ಲೋಕಸಭೆಗೆ ನಿಲ್ಲಾರ್ದಂತೆ ರಾಜ್ಯಸಭೆಗೆ ಹೋಗ್ಬಿಟ್ಟಿದಾರ. ರಾಹುಲ್ ಗಾಂಧಿಯವರು ಅಮೇಥಿನೋ ರಾಯ್ಬರೇಲಿ ಬಿಟ್ಟು ವಾಯನಾಡಿಗೋ ಮತ್ತೆ ಕೇರಳ ಬಿಟ್ಟು ಇನ್ನೊಂದ್ ಕಡೆ ಹೋಗಿದಾನೆ ಗೊತ್ತೇ ಎಲ್ಲ ಅಲ್ಲಿ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾನ. ಅದೇ ರೀತಿಯಲ್ಲಿ ಪ್ರಿಯಾಂಕಾ ಗಾಂಧಿಯವರು ನ ಏ ಬಾರ್ ನಮ್ ನೈಟರಿಂಗೆ ನೆಕ್ಸ್ಟ್ ಬಾರ್ ನಮ್ ಟ್ರೈಕರಿಂಗೆ ಅಂತ ಇದಾರ. ಬಹಳಷ್ಟು ಮಂದಿ ನಾಯಕರು ಯಾರು ಕೂಡ ನರೇಂದ್ರ ಮೋದಿಜಿ ಹೊಡೆತಕ್ಕೆ ಯಾರು ಕೂಡ ನಿಲ್ಲಕ್ಕೆ ತಯಾರಾಗ್ತಾ ಇಲ್ಲ. ಕರ್ನಾಟಕದಲ್ಲಿ ಕೂಡ ಎಲ್ಲಾರು ಕೂಡ ಲೋಕಸಭೆಗೆ ನಿಲ್ಲಬೇಕಂದೇಳಿ ಮುಂಚೆ ಮಂತ್ರಿಗಳು ನಿಲ್ಲಿಸ್ಬೇಕಂದ್ಕೊಂಡ್ರು. ಇವತ್ತು ಮಂತ್ರಿಗಳು ಯಾರು ನಿಲ್ಲಾರ್ದಂತೆ ಎಲ್ಲಾರು ಕೂಡ ಯಾರು ನಿಂತಾರ? ಮಂತ್ರಿಗಳ ಮಕ್ಕಳು, ಮಂತ್ರಿಗಳ ಮೊಮ್ಮಕ್ಕಳು, ಮಂತ್ರಿಗಳ ಹೆಣ್ಮಕ್ಳು ಎಲ್ಲರೂ ಕೂಡ ಅವ್ರ ಕುಟುಂಬಸ್ಥರೇ ನಿಂತಾರಾಗ್ಲಿ, ಯಾರು ಕೂಡ ಮಂತ್ರಿಗಳು ಯಾರು ನಿಂತಿಲ್ಲ. ಅಂದ್ರೆ ದೇಶದಲ್ಲಿ ಅವ್ರಿಗೆ ಇವತ್ತು ಅಭ್ಯರ್ಥಿಗಳು ಸಿಗ್ತಾ ಇಲ್ಲ, ಯಾರು ನಾಯಕರು ನಿಲ್ತಾ ಇಲ್ಲ, ಇವತ್ತು ರಾಜ್ಯದಲ್ಲಿ ಕೂಡ ಯಾರು ನಿಲ್ತಾ ಇಲ್ಲ. ಹಂಗಾಗಿ ಇವತ್ತು ವಾತಾವರಣ ಹಿಂಗಿದೆ, ಎಲ್ಲೇ ನಾವು ಹೋಗ್ಲಿ ಮೋದಿ ಮೋದಿ ಅನ್ನೋಂಥ ವಾತಾವರಣ ಇದೆ. ನಾಲ್ಕು ನೂರಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಿತೀವಿ. ಕರ್ನಾಟಕದಲ್ಲೂ ಕೂಡ ಇಪ್ಪತ್ತೆಂಟು ಸ್ಥಾನಗಳು ಗೆಲ್ಲಿತೀವಿ. ಇಪ್ಪತ್ತೆಂಟು ಸ್ಥಾನದಲ್ಲಿ ಬಳ್ಳಾರಿಯಲ್ಲಿ ಕೂಡ ಇವತ್ತು ಅಖಂಡ ballari ಜಿಲ್ಲೆ, vijayanagara ಮತ್ತು ballari ಜಿಲ್ಲೆಯಲ್ಲಿ ಇವತ್ತು ballari ಜನರು ರಾಮುಲುವ್ರನ್ನ ಎಂಥ ಪರಿಸ್ಥಿತಿಯಲ್ಲಿ ನಾವು ಬಿಟ್ಕೋಬಾರ್ದು. ಕಳೆದ ಚುನಾವಣೆಯಲ್ಲಿ ಆ ಮನುಷ್ಯನ ನೋವಾಗಿದೆ. ಇವತ್ತು ಆ ಮನುಷ್ಯ ರಾಜಕಾರಣದಲ್ಲಿ ಕಳೆದು ಹೋಗಬಾರ್ದು ಅನ್ನೋ ಕಾರಣದಿಂದ ಇವತ್ತು ಉಳಿಸ್ಕೊಳ್ಳೋಂಥ ಕೆಲಸ ಎಲ್ಲರೂ ಕೂಡ ಮಾಡ್ತಾರ. ಹಂಗಾಗಿ ವಿಶ್ವಾಸ ಇದೆ, ಖಂಡಿತವಾಗಿ ನಾನು ಕಷ್ಟಪಡ್ತಾ ಇದ್ದೀನಿ, ನಮ್ಮ ನಾಯಕರೆಲ್ಲರೂ ಕೂಡ ಕಷ್ಟಪಡ್ತಾ ಇದ್ದಾರ. ಹಂಗಾಗಿ ಇವತ್ತು ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲೂ ಕೂಡ ಇದೆ. ಭೂತದ ಬಾಯಲ್ಲಿ ಭಗವದ್ಗೀತೆಗಳು ಬರ್ತಾ ಇದಾವ. ಏನು ಭಗವದ್ಗೀತಾ ಅಂದ್ರೆ ಒಂದ್ ಕಡೆ ಮಹಾಭಾರತದ ಬಗ್ಗೆ ಉಲ್ಲೇಖನ ಮಾಡ್ತಾ ಇದಾರ, ಒಂದ್ ಕಡೆ ಭವಿಷ್ಯದ ಬಗ್ಗೆ ಉಲ್ಲೇಖನ ಮಾಡ್ತಾ ಇದಾರ. ಮಹಾಭಾರತ ಮತ್ತು ಭವಿಷ್ಯ ಭಗವದ್ಗೀತೆ ಬಗ್ಗೆ ಏನು ಉಲ್ಲೇಖನ ಮಾಡ್ತಾ ಇದಾರೋ, ಕೆಲವರು ಕೆಲವು ಮಂದಿ ಆನೆಗೆ ಯಾವ ರೀತಿ ಮದ ಏರಿದನೋ ಆ ರೀತಿ ಮದ ಏರಿದೆ. ಕೆಲವೊಂದು ನರಿಗಳು ಕುತಂತ್ರಗಳನ್ನು ಮಾಡ್ತಾ ಇದಾರ. ಇದಕ್ಕೆಲ್ಲ ಉತ್ತರ ಕಾಲನೇ ಉತ್ತರವನ್ನು ಕೊಡಬೇಕಾಗಿದೆ. ಇವತ್ತು ಮೋದಿಜಿಯವರು ಒಂದು ವ್ಯಕ್ತಿ ಅಲ್ಲ, ಒಂದು ದೊಡ್ಡ ಶಕ್ತಿ. ಇವತ್ತು ಶಕ್ತಿ ಶಕ್ತಿ ಕೂಡಿದ್ರೆ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ಶ್ರೀರಾಮ್ಲನ್ನಂತ ವ್ಯಕ್ತಿ ಆ ಶಕ್ತಿ ಜೊತೆಲಿ ಒಂದು ಸಣ್ಣ ಕಿಡಿ ಇದ್ದಂತೆ ಇವತ್ತು Ballari ಜಿಲ್ಲೆಯ ಒಂದು ಲೋಕಸಭಾ ಅಭ್ಯರ್ಥಿಯಾಗಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಶ್ರೀರಾಮುಲು ಇವತ್ತು ಜನಪರವಾದಂತ ಕಾರ್ಯಕ್ರಮಗಳು ಸುಮಾರಾಗಿ ಮೂವತ್ತೈದು ವರ್ಷಗಳ ಕಾಲ ರಾಜಕಾರಣವನ್ನು ಮಾಡ್ಕೊಂತ ಬಂದಿದ್ದೀನಿ. ಹಂಗಾಗಿ ಇವತ್ತು ಅವ್ರು ಏನೇ ನಾನು ಕುತಂತ್ರ ಅನ್ನೋದಕ್ಕಿಂತ ಅವರು ಅವ್ರು ಮಾಡ್ಕೊಳ್ಳಿ, ಯಾವುದೇ ನಾನು ಕುತಂತ್ರ ಅನ್ನಕ್ ಹೋಗಲ್ಲ. ಅವ್ರ ಶಕ್ತಿ ಇದೆ, ಅವ್ರ ಸರ್ಕಾರ ಇದೆ, ಅವ್ರ ಎಲ್ಲಾ ಶಕ್ತಿಗಳು, ಎಲ್ಲ ಹಣಕಾಸಿಂದು ಅಲ್ಲ ಎಲ್ಲವನ್ನು ಕೂಡ ಅವ್ರು ಬಳಕೆ ಮಾಡ್ಕೊಳ್ಳಿ, ಬೇಡ ಅನ್ನೋಕ್ ಹೋಗಲ್ಲ. ಆದ್ರೆ ಇವತ್ತು ರಾಮ್ಲವ್ರನ್ನ ಗೆಲ್ಲಿಸ್ಬೇಕು, ನರೇಂದ್ರ ಮೋದಿ ಅವ್ರು ಗೆಲ್ಲಿಸ್ಬೇಕಂದೇಳಿ ಜನ ಇವತ್ತು ಜನಬಲ ಒಂದ್ ಕಡೆ ಆಗಿದೆ. ಬಹುಶಃ ನಾನು ಬಹಳಷ್ಟು ಚುನಾವಣೆಗಳನ್ನ ನೋಡಿದ್ದೇನೆ. ಜನಬಲ ಮುಂದೆ ಸರ್ಕಾರದ ಬಲ, ಹಣದ ಬಲ, ತೋಳು ಬಲ ಯಾವುದು ನಿಲ್ಲಲ್ಲ. ಇಂತ ಕುತಂತ್ರ ಮಾಡಿದಂತ ಎಷ್ಟೇ ವ್ಯಕ್ತಿಗಳು ಏನೇ ಮಾಡಿದ್ರು ಕೂಡ ಭಾರತೀಯ ಜನತಾ ಪಾರ್ಟಿನ ಏನು ಮಾಡ್ಕೊಳಕ್ಕಾಗಲ್ಲ. ಅವ್ರು ಉಲ್ಲೇಖನ ಏನ್ ಮಾಡ್ತಾರೆ, ಕೌರವರು ಪಾಂಡವರು, ನಾವು ಕೌರವರು ಪಾಂಡವರು ಅಂತೇಳಿ ಉಲ್ಲೇಖನ ಮಾಡ್ತಾರೆ. ಬಹುಶಃ ಅದಕ್ಕೋಸ್ಕರ ಚುನಾವಣೆಗಳು ಆಗ್ಲಿ, ಯುದ್ಧ ನಡೀತತೆ. ಯುದ್ಧ ಯಾರ ಮಧ್ಯೆ ನಡೀತತೆ? ಕಾಂಗ್ರೆಸ್ ಪಾರ್ಟಿ ವರ್ಸಸ್ ಜನರ ಮಧ್ಯದಲ್ಲಿ ಯುದ್ಧ ನಡೀತತೆ. ಜನರು ಯಾವತ್ತಿದ್ರೆ ಕೂಡ ಮೋದಿಜಿ ಪರವಾಗಿದ್ದಾರ, ಇವತ್ತು ಶ್ರೀರಾಮುಲುರ ಪರವಾಗಿದ್ದಾರ, ನರೇಂದ್ರ ಮೋದಿಜಿಯವ್ರ ಪರವಾಗಿ, ಯಡಿಯೂರಪ್ಪರ ಪರವಾಗಿರೋ ಕಾರಣ ಜನ ಯಾವ ಕಡೆ ಇರ್ತಾರೋ ಆ ಕಡೆ ಗೆಲುವಾಗುತ್ತೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಜೊತೆ ಜನ ಇದ್ದಾರ, ಜನರ ಜಲು ಗೆಲುವಾಗುತ್ತೆ, ಕಾಂಗ್ರೆಸ್ ಪಕ್ಷ ಓಡೋಗುತ್ತೆ, ಸೋತೋಗುತ್ತೆ. ಹಂಗಾಗಿ ಇವತ್ತು ಮಧ್ಯರಾತ್ರಿಯಲ್ಲಿ ಉಟ್ಕೊಂಡಿರುವಂತ ನಾಯಕರು, ಈ ಮಧ್ಯರಾತ್ರಿಯಲ್ಲಿ ಉಟ್ಕೊಂಡಿರುವಂತ ನಾಯಕರು ಹಿಂಗೆ ಮಾತಾಡ್ತಾರ. ಯಾಕಂದ್ರೆ ಅವರು ಹೋರಾಟದ ಹೋರಾಟದ ಹಿನ್ನೆಲೆಯಲ್ಲೇ ಗೊತ್ತಿಲ್ಲಾರ್ದಂತ ವ್ಯಕ್ತಿಗಳು. ಯಾರೋ ಹೇಳ್ತಾರಲ್ಲ, ಯಾರೋ ಹೆಸರು ಹೇಳ್ಕೊಂಡು ಯಾರೋ ದೊಡ್ಡವರಾದಂಥವ್ರು. ಹಂಗಾಗಿ ನಾನು ಯಾವುದೇ ಹೇಳಕ್ ಹೋಗಲ್ಲ. ಖಂಡಿತವಾಗಿ ಈ ಮುಂಬರುವಂತ ದಿನಗಳಲ್ಲಿ ಯಾರು ಪಾಂಡವರು ಯಾರು ಕೌರವರು ಅನ್ನೋಂಥದ್ದು ಜನರು ಅದನ್ನ ತೀರ್ಮಾನವನ್ನು ತಗೊಂಡಂತ ಕೆಲಸ ಮಾಡ್ತಾರೆ. ಕೆ ಆರ್ ಪಿ ಪಿ ಆ ಪಾರ್ಟಿ ವಿಲೀನಗೊಳಿಸಿದಾರ ಜನಾರ್ದನ್ ರೆಡ್ಡಿ ಅವರು, ಅದನ್ನ ಸಂಸ್ಥಾಪಕರು ವಿಲೀನ ಮಾಡಿದಾರ. ಆ ವಿಲೀನ ಮಾಡಿದ ನಂತರ ಅವತ್ತು ಪುನಃ ಅವರು ಬೇರೆ ಬೇರೆ ಕಾರ ಕಾರ್ಯಕ್ರಮಗಳು ಇರೋ ಕಾರಣ ಅವರು ಸಮಯ ಕೊಟ್ಟಿಲ್ಲ. ನಾಲ್ಕನೇ ತಾರೀಕು ಸಮಯ ಕೊಟ್ಟಿದಾರ. ಅವರೊಂದು ದೊಡ್ಡ ಕಾರ್ಯಕ್ರಮ ಮಾಡಿ ಪಾರ್ಟಿ ಕಡೆಯಿಂದ ಕೂಡ ತಿಳಿಸಿ ತಮ್ಗೆ ನಾಲ್ಕನೇ ತಾರೀಕಿಗೆ ಅವರೆಲ್ಲರೂ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಸೇರಿ ಯಾರ್ಯಾರಿಗೆ ಏನೇನು ಸಭೆ ಮಾಡಿ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಡ್ಬೇಕಂತ ಕೊಟ್ಟು ಮತ್ತೆ ಪುನಃ ಎಲ್ಲರೂ ಸೇರಿ ಚುನಾವಣೆಯನ್ನು ಮಾಡುವಂತ ಕೆಲಸ ಮಾಡ್ತೀವಿ.